ಜೊತೆ ಇತಿಹಾಸ ತಜ್ಞರಾದಂತಹ ಧರ್ಮೇಂದ್ರ ಕುಮಾರ್ ಅವರು ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ನೀವು ಮಾತನಾಡಿರುವಂತಹ ಮಾತು ಇವತ್ತು ಇನ್ಸ್ಟಾಗ್ರಾಮ್ ಅಲ್ಲಿ ಸದ್ದು ಮಾಡ್ತಾ ಇದೆ ಮೆಟ್ರೋ ಪ್ರಯಾಣ ದರ ಹೆಚ್ಚಳದ ಕುರಿತು. ಸೊ ಈಗ republic kannada ಜೊತೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಳಿ ಸರ್.
ಹಾ ಸರ್. ಸರ್, ಇದನ್ನ ಕೇಳ್ತಾ ಇದ್ರೆ ನಂಗೆ ಕನ್ನಡದ ಒಂದು ಗಾದೆ ಬರುತ್ತೆ, ಜ್ಞಾಪಕ ಬರುತ್ತೆ ಕನ್ನಡದ ಗಾದೆ, ನೀನು ಸತ್ತಂಗ್ ಮಾಡು ನಾ ಹತ್ತಂಗ್ ಮಾಡ್ತೀನಿ ಅಂತ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಬ್ರು ಮಾಡ್ತಾ ಇರತಕ್ಕಂತ ಇದು ಬೃಹನ್ ನಾಟಕ ಅಂತ ನಾನು ಹೇಳ್ತೀನಿ. ಈಗ ಮೆಟ್ರೋ ರೇಟ್ ಜಾಸ್ತಿ ಆಗಿರೋದಕ್ಕೆ ನಾವು ಹೊಣೆ ಅಲ್ಲ, ನಾವು ಹೊಣೆ ಅಲ್ಲ ಅಂತ ಇಬ್ರು ಏನ್ ಜಾರ್ಕೊಳ್ತಾ ಇದಾರೆ, ಇಬ್ರು ಸಮಾನ ಹೊಣೆಗಾರರು. ಇದು ನಮ್ಮ ಮಧ್ಯಮ ವರ್ಗದ ಕೆಳ ಮಧ್ಯಮ ಮತ್ತು ಬಡವರ ಬದುಕಿನ ಮೇಲೆ ಬರೆ ಎಳಿತಾ ಇದಾರೆ ಅಷ್ಟೇ ಇವರು. ಯಾಕೆ ಅಂತಂದ್ರೆ ಈಗ ಸ್ಕೂಟ್ರೇ ಗಗನ ಕುಸುಮ ಆಗೋಯ್ತು, ಪೆಟ್ರೋಲು ಗಗನ ಕುಸುಮ ಆಗೋಗಿದೆ. ಏನೋ ಮೆಟ್ರೋದಲ್ಲಿ ಸಿಟಿ ಬಸ್ ಅಲ್ಲಿ ಓಡಾಡೋಣ ಅಂತ ಜನ ಇದು ಮಾಡ್ತಾ ಇದ್ರೆ, ಸೊ ಅದಕ್ಕೂ ಒಂದ್ ಬರೆ ಎಳೆದ್ಬಿಟ್ರು ಇವರು. ನಾವು ಕೊಡೋದೇ ಎಷ್ಟು, ನಾವು ಬೆಂಗಳೂರಲ್ಲಿ ಇಡೀ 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 ಭಾರತದಲ್ಲಿ ಅತ್ಯಂತ ಕಾಸ್ಟ್ಲಿ ಮೆಟ್ರೋ ಅಂತಂದ್ರೆ ನಮ್ bengaluru metro. ಅದಕ್ಕೂ ನಾವು ಒಂದ್ ಗರಿ ಸಿಕ್ಸ್ಕೋಬಹುದು. ಈಗ ನಮ್ ಬೆಂಗಳೂರು ಮೆಟ್ರೋನೇ ಅತ್ಯಂತ ಕಾಸ್ಟ್ಲಿ ಅಂತ ನಾವು ಹೇಳ್ಕೊಳ್ಳೋ ಅಂತ ಒಂದು ದುರ್ಬರ ಪರಿಸ್ಥಿತಿಗೆ ನಾವು ಬಂದಿದೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಮೊದ್ಲು ಇದನ್ನ ಯಾರ್ ಜವಾಬ್ದಾರಿ, ನಾ ಜವಾಬ್ದಾರ ಅಲ್ಲ, ನೀ ಜವಾಬ್ದಾರ ಅಲ್ಲ ಅನ್ನೋ ನಾಟಕಗಳನ್ನ ಬಿಟ್ಬಿಟ್ಟು ಇವರು ಮೊದ್ಲು ಮೆಟ್ರೋ ರೇಟ್ ಹೆಂಗಿತ್ತು ಹಂಗ ಇಟ್ಕೋಬೇಕು ಇವರು. ಇದೊಂದು ಉದ್ದಿಮೆ ಅಲ್ಲ, ಸರ್ಕಾರ ಇಲ್ಲಿ ಬಿಸ್ನೆಸ್ ಮಾಡ್ತಾ ಇಲ್ಲ. ಈ BMRCL ಒಂದು ಕಂಪನಿ ಅಲ್ಲ, ಇದು ಜನರಿಂದ ಜನರಿಗಾಗಿರುವಂತದ್ದು ಒಂದು ಸೌಲಭ್ಯ. ಸೊ ಜನರಿಗೆ ಇವರು ತುಂಬಾ, ಎಷ್ಟೋ ದೇಶಗಳಲ್ಲಿ ಮೆಟ್ರೋ ಎಲ್ಲ ಫ್ರೀ ಇದೆ ರೀ. ಯಾಕೆ ಅಂತಂದ್ರೆ ಜನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಉಪಯೋಗಿಸ್ಲಿ ಅಂತ ಎಷ್ಟೋ ಯುರೋಪ್ ರಾಷ್ಟ್ರಗಳಲ್ಲಿ ಮೆಟ್ರೋ ಫ್ರೀ ಬಿಟ್ಟಿದ್ದಾರೆ. ಇವರೆಲ್ಲ ಅಲ್ಲಿ ಟೂರ್ ಮಾಡ್ಕೊಂಡ್ ಬರ್ತಾರಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕಾಗಲ್ವೇ ಇವರು? ಇನ್ನೇನ್ ಮಾಡ್ತಾರೆ ಇವರು ಅದನ್ನ ಮಾಡ್ದೇನೆ ಇವರು? ಕೊಡ್ಲಿ ಇವರೆಲ್ಲ 28 ಜನ MLAಗಳು, 4 ಜನ MPಗಳು ಇದಾರಲ್ಲ ಬೆಂಗಳೂರಲ್ಲಿ, ಇವರೆಲ್ಲ ಶೇರ್ ಮಾಡ್ಲಿ. ಇವ್ರಿಗೆ ತಿಂಗ್ಳಿಗೆ ಎಷ್ಟೋ ಫೆಸಿಲಿಟಿ ಬರುತ್ತಲ್ಲ, ಫೋನ್ ಫೆಸಿಲಿಟಿ 50,000, ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ 2 ಲಕ್ಷ ಅಂತೆಲ್ಲ ಬರುತ್ತಲ್ಲ, ಅದ್ರಲ್ಲಿ ಕೊಡ್ಲಿ ಮೆಟ್ರೋ ದುಡ್ಡನ್ನ. ಇವರು ಯಾವತ್ತಾರು ಮೆಟ್ರೋದಲ್ಲಿ ಓಡಾಡಿದಾರೇನ್ರಿ? ಇವ್ರನ್ನೆಲ್ಲ ಒಂದ್ಸಲಿ ಸ್ಕೂಟರ್ ಕೊಟ್ಬಿಟ್ಟು ಬೆಂಗಳೂರು ರಸ್ತೆನಲ್ಲಿ ಬೆಳಗಿನ ಸಂಜೆ ಅವ್ರಿಗೆ ಓಡಾಡ್ಸಿದ್ರೆ ಜನಸಾಮಾನ್ಯರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಆಗ ಇವರು ಇಂಥ ಇಂಥ ಚೇಷ್ಟೆಗಳೆಲ್ಲ ಮಾಡೋದಿಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಯಾವುದೇ ವಿಚಾರ ತಗೊಳ್ಳಿ ಸರ್, ಹಾಲಿನ ದರ ರೇಟ್ ಜಾಸ್ತಿ ಆಗಲಿ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಲಿ, ಯಾವುದರ ದರ ರೇಟ್ ಜಾಸ್ತಿ ಆದರೂ ಕೂಡ, ಮೊನ್ನೆ ಬಸ್ಸಿನ ದರನೂ ಕೂಡ 15% ಜಾಸ್ತಿ ಆಯಿತು. ಇವರು ರಾಜಕಾರಣ ರಾಜಕಾರಣ ರಾಜಕಾರಣ, ಮಧ್ಯದಲ್ಲಿ ಜನಸಾಮಾನ್ಯರು ಸಾಯ್ಬೇಕಾ ಸರ್? ಹಾಗಾದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನು ಅಂತ?
ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಜನಸಾಮಾನ್ಯರು ಸಾಯಕ್ಕೂ ಆಗಲ್ಲ ಈಗ. ಸತ್ರೆ ಅವನ್ನ ಹೂಳಕ್ಕೆ ಸುಡಕ್ಕೂ ಸಿಕ್ಕಾಪಟ್ಟೆ ದುಡ್ಡು ರೀ. ಈಗ ಜನಸಾಮಾನ್ಯರು ಸತ್ರು ಬಹಳ ಕಷ್ಟ ಇದೆ ಈಗ, ಸಾಯೋದು ಕಷ್ಟನೇ ಈಗ, ಆಸ್ಪತ್ರೆಗೆ ಹೋಗೋದು ಎಲ್ಗೋಗೋದು ಕಷ್ಟ. ಒಟ್ಟಿನಲ್ಲಿ ದುರ್ಬರ ಬದುಕು, ದುರ್ಬರ ಬದುಕು ಇವರು. ಅದೇ ನಾನು ಹೇಳಿದ್ನಲ್ಲ, ನಿನ್ನೆ ಕಬ್ಬಿನ ಜಲ್ಲೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ನ. ಹಿಂದಿ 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 ಹಿಂದಿ. ಬೆಂಗಳೂರಲ್ಲಿ ಕುಖ್ಯಾತಿ, ಬೆಂಗಳೂರಲ್ಲಿ ಈ ಎಲ್ಲದಕ್ಕೂ ಕುಖ್ಯಾತಿ ನೀವು. ಬೆಂಗಳೂರಲ್ಲಿ ಈ ಸರ್ಕಾರ ನಡೀತಾ ಇರೋದೇ ಇವರು ಮಾಡ್ತಾ ಇರತಕ್ಕಂಥ ಹೆಜ್ಜೆಗೊಂದೊಂದು ವೈನ್ ಸ್ಟೋರ್ಗಳಿಂದ ಅಂತ ಜಗಜ್ಜಾಹೀರಾಗಿದೆ. ಇನ್ನು ಎಷ್ಟ್ ಕಡೆಯಿಂದಪ್ಪ ನೀವು ದುಡ್ಡು ಸಂಪಾದನೆ ಮಾಡ್ತೀರಿ? ಜನಗಳ ಹತ್ರ ವಿರೋಧನೆಲ್ಲ ನಿಮ್ಗೆ ಒಂದ್ ಕೆಲಸ ಮಾಡ್ಬಿಡ್ರಿ ನೀವು. ನಾನು ಹೇಳ್ತೀನಿ ಸರ್ಕಾರದವ್ರಿಗೆ, ಕೇಂದ್ರ ಸರ್ಕಾರದವ್ರಿಗೂ ರಾಜ್ಯ ಸರ್ಕಾರದವ್ರಿಗೂ, ನಮ್ ಸಂಬಳನ ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಹಾಕ್ಸ್ಕೊಂಬಿಡಿ ಸರ್ಕಾರಕ್ಕೆ. ನಮ್ಗೆ ಯಾತಿಗ್ ಬೇಕು? ನಾವು ಉಪವಾಸ ಹೆಂಗೋ ಉಪವಾಸ ಇಟ್ಟು ಸ್ವಲ್ಪ ಗಂಜಿನ ಎಲ್ಲಾದ್ರೂ ಫ್ರೀ ಇರೋ ಕಡೆ ಮಠಗಳಲ್ಲಿ ಮಾನ್ಯಗಳಲ್ಲಿ ಉಂಟ್ಕೊಂಡು ಜೀವನ ಮಾಡ್ಬಿಡ್ತೀವಿ.
ಈ ಭಂಗಕ್ಕೆ ಇವರಿಬ್ರು ಯಾಕಿದ್ದಾರೆ ಅಂತ ನಾನು ಹೇಳಿದ್ದು. ಇವರಿಬ್ರು ಸಮಾನ ಹೊಣೆಗಾರರು, ಇವರಿಬ್ರು ಸಮಾನ ಹೊಣೆಗಾರರು. ಇವರಿಬ್ರು ಅವ್ರ ತಪ್ಪು ಇವ್ರ ತಪ್ಪು ಅಂತ ಮಾತಾಡ್ತಿರೋದೇ ಒಂದು ದೊಡ್ಡ ನಾಟಕ. ಇಬ್ರು ಸಮಾನ ಹೊಣೆಗಾರರು. ಅವ್ರಿಬ್ರು ಎತ್ಕೊಂಡು ಇದನ್ನ ಇಮ್ಮಿಡಿಯೇಟ್ ಆಗಿ ವಾಪಸ್ ತಗೋಬೇಕಿದ್ನ. 5% ಜಾಸ್ತಿ 10% ಜಾಸ್ತಿ ಅನ್ನೋದೇ ದೊಡ್ಡ ತಪ್ಪು ನಾನು ಹೇಳ್ತೀನಿ. ಇವರು ವರ್ಷ ವರ್ಷ ಮೆಟ್ರೋ ರೇಟಿನ ಕಮ್ಮಿ ಮಾಡ್ತಾ ಬರ್ಬೇಕು, ಸೊ that ಜನ ಎಲ್ಲ ಜಾಸ್ತಿ ಮೆಟ್ರೋಗೆ ಹೋಗಿ ಶುರು ಆಗ್ಬೇಕು. ಅದ್ ಬಿಟ್ಬಿಟ್ಟು ಮೆಟ್ರೋನು ಜಾಸ್ತಿ ಮಾಡಕ್ ಹೋದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು? ಏನ್ ಮತ್ತೆ ಸರ್ಕಾರ ನಡ್ಸೋದು ಇವರು? ಏನ್ ಜನಗಳಿಗೆ ಸೌಲಭ್ಯ ಕೊಡೋದು ಇವರು?
ಸರ್, ಈಗ ನೋಡಿ, ಬಹುತೇಕ ಗ್ಯಾರಂಟಿ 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 ಅಂತ ಹೇಳಿ ಫ್ರೀ ಕೊಡ್ತಾ ಇದ್ದಾರೆ, ನಾವು ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಈಗ ಮತ್ತೆ ಪ್ರಯಾಣಿಕರಿಗೆ ಜನಸಾಮಾನ್ಯರ ಮೇಲೆ ಬರೆ ಹಾಕ್ತಿದ್ದಾರೆ ಸರ್.
ನೋಡಿ, ಅದೇ ನಾನು ಹೇಳಿದ್ನಲ್ಲ ಇವಾಗ ನೋಡಿ, ಇವ್ರ ಹತ್ರ ಹೇಳ್ಕೊಳಕ್ಕೆ ಸಾವಿರ ಕಾರಣ ಇರ್ಬೋದು. ನಾವು ಸರ್ಕಾರನ ಚುನಾವಣೆ ಮಾಡಿರೋದು ಇವ್ರ ಕಾರಣ ಕೇಳಕ್ಕಲ್ಲ, ನಮ್ಗೆ ಅನುಕೂಲ ಆಗ್ಲಿ ಅಂತ ಎಲ್ಲಾರನ್ನು ಇವ್ರನ್ನ ಆರ್ಸ್ಕೊಳ್ ಕಳ್ಸಿರೋದು ನಾವು ವಿಧಾನಸಭೆ ಲೋಕಸಭೆಗಾಗ್ಲಿ. ಇವರೆಲ್ಲ ಕಾರಣ ಹೇಳ್ಬಿಟ್ಟು ನಮ್ಗೆ ಅನಿವಾರ್ಯ ಅಂತ ಹೇಳಕ್ಕಲ್ಲ ಇವ್ರು ಇರೋದಿಲ್ಲಿ. ಇವರು ರೇಟ್ ಅನ್ನ ಹಿಂಗೆ ಏಕಾಏಕಿ 100% ರೀ, ಅದೇನು ಹೋಗ್ಲಿ 5% 10% 100% ರೇಟ್ ರೈಸ್ ಮಾಡಿದ್ರೆ ಏನ್ರಿ ಆಗ್ಬೇಕು? ಇವತ್ತು 1,500 ಮೆಟ್ರೋಗೆ ಒಂದ್ ತಿಂಗ್ಳು ಖರ್ಚು ಮಾಡ್ತಿದ್ದವ್ ನಾಳೆ 3,000 ಖರ್ಚು ಮಾಡ್ಬೇಕು ಅಂತಂದ್ರೆ ಆ ಹುಡುಗ ಎಲ್ಲೋಗ್ಬೇಕು? ಬೆಂಗಳೂರಲ್ಲಿ ಸಂಬಳ ಎಷ್ಟಿದೆ ಅಂತ ಇವ್ರಿಗೆ ಏನಾರು ಗೊತ್ತೇನ್ರಿ? ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲ್ಸದ ಗ್ಯಾರಂಟಿನೇ ಇಲ್ಲ ರೀ. ಮೊನ್ನೆ ಒಂದು ಪ್ರತಿಷ್ಠಿತ ಕಂಪ್ನಿ 700 ಜನ ಕ್ಯಾಂಪಸ್ ಇಂದ ರಾತ್ರೋರಾತ್ರಿ ತೆಗೆದ ಇವ್ರಿಗೆ. ಅವರೆಲ್ಲ ಎಲ್ಲೋಗ್ಬೇಕ್ರಿ ಹುಡುಗರು? ಒಂದೊಂದ್ ಕೆಲ್ಸಕ್ಕೆ 3 ಲಕ್ಷ 4 ಲಕ್ಷ ಜನ ಇಂಟರ್ವ್ಯೂ ಅಲ್ಲಿ ಕ್ಯೂ ನಿಂತಿರ್ತಾರೆ, ಎಲ್ಲೋಗ್ಬೇಕು ಅವರೆಲ್ಲ?
Okay sir, okay, thank you sir Republic Kannada ಜೊತೆ ಮಾತನಾಡೋದಕ್ಕಾಗಿ. ಬಹಳ ಅದ್ಭುತವಾಗಿ ಅವರು ಮಾತನಾಡ್ತಾ ಇದ್ರು. ಅಂದರೆ ಜನಸಾಮಾನ್ಯರ ಮೇಲೆ ಬರೆ, ಈಗ ಇವ್ರು ಎಲ್ಲದರ ದರವನ್ನು ಹೆಚ್ಚಳ ಮಾಡ್ತಾರೆ, ಆದರೆ ಅವ್ರಿಗೆ ಬರುವಂಥ ಇನ್ಕಮ್ ಮಾತ್ರ ಅಷ್ಟರಲ್ಲೇ ಇರುತ್ತೆ. ಸೊ ಇದು ಕೂಡ ಒಂದು ರೀತಿಯ ಪರಿಸ್ಥಿತಿ. ಆದರೆ ಮತ್ತೊಂದು ಕಡೆ ಈಗ ಎಲ್ಲರೂ ಕೂಡ ನಾವು ನಮ್ಮಲ್ಲಿರುವಂಥ ವೆಹಿಕಲ್ಗಳನ್ನು ನಾವು ಬಳಸ್ಕೊಳ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಜೊತೆ ಇತಿಹಾಸ ತಜ್ಞರಾದಂತಹ ಧರ್ಮೇಂದ್ರ ಕುಮಾರ್ ಅವರು ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ನೀವು ಮಾತನಾಡಿರುವಂಥ ಮಾತು ಇವತ್ತು ಇನ್ಸ್ಟಾಗ್ರಾಮಲ್ಲಿ ಸದ್ದು ಮಾಡ್ತಾ ಇದೆ ಮೆಟ್ರೋ ಪ್ರಯಾಣ ದರ ಹೆಚ್ಚಳದ ಕುರಿತು. ಸೊ ಈಗ republic kannada ಜೊತೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಹೇಳಿ ಸರ್.
ಸರ್. ಸರ್, ಇದನ್ನ ಕೇಳ್ತಾ ಇದ್ರೆ ನಂಗೆ ಕನ್ನಡದ ಒಂದು ಗಾದೆ ಬರುತ್ತೆ, ಜ್ಞಾಪಕ ಬರುತ್ತೆ ಕನ್ನಡದ ಗಾದೆ, ನೀನು ಸತ್ತಂಗ್ ಮಾಡು ನಾ ಹತ್ತಂಗ್ ಮಾಡ್ತೀನಿ ಅಂತ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಬ್ರು ಮಾಡ್ತಾ ಇರತಕ್ಕಂತ ಇದು ಬೃಹನ್ ನಾಟಕ ಅಂತ ನಾನು ಹೇಳ್ತೀನಿ. ಈಗ ಮೆಟ್ರೋ ರೇಟ್ ಜಾಸ್ತಿ ಆಗಿರೋದಕ್ಕೆ ನಾವು ಹೊಣೆ ಅಲ್ಲ, ನಾವು ಹೊಣೆ ಅಲ್ಲ ಅಂತ ಇಬ್ರು ಏನ್ ಜಾರ್ಕೊಳ್ತಾ ಇದಾರೆ, ಇಬ್ರು ಸಮಾನ ಹೊಣೆಗಾರರು. ಇದು ನಮ್ಮ ಮಧ್ಯಮ ವರ್ಗದ ಕೆಳ ಮಧ್ಯಮ ಮತ್ತು ಬಡವರ ಬದುಕಿನ ಮೇಲೆ ಬರೆ ಎಳಿತಾ ಇದಾರೆ ಅಷ್ಟೇ ಇವರು. ಯಾಕೆ ಅಂತಂದ್ರೆ ಈಗ ಸ್ಕೂಟ್ರೇ ಗಗನ ಕುಸುಮ ಆಗೋಯ್ತು, ಪೆಟ್ರೋಲು ಗಗನ ಕುಸುಮ ಆಗೋಗಿದೆ. ಏನೋ ಮೆಟ್ರೋದಲ್ಲಿ ಸಿಟಿ ಬಸ್ ಅಲ್ಲಿ ಓಡಾಡೋಣ ಅಂತ ಜನ ಇದು ಮಾಡ್ತಾ ಇದ್ರೆ, ಸೊ ಅದಕ್ಕೂ ಒಂದ್ ಬರೆ ಎಳೆದ್ಬಿಟ್ರು ಇವರು. ನಾವು ಕೊಡೋದೇ ಎಷ್ಟು, ನಾವು ಬೆಂಗಳೂರಲ್ಲಿ ಇಡೀ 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 ಭಾರತದಲ್ಲಿ ಅತ್ಯಂತ ಕಾಸ್ಟ್ಲಿ ಮೆಟ್ರೋ ಅಂತಂದ್ರೆ ನಮ್ bengaluru metro. ಅದಕ್ಕೂ ನಾವು ಒಂದ್ ಗರಿ ಸಿಕ್ಸ್ಕೋಬಹುದು. ಈಗ ನಮ್ ಬೆಂಗಳೂರು ಮೆಟ್ರೋನೇ ಅತ್ಯಂತ ಕಾಸ್ಟ್ಲಿ ಅಂತ ನಾವು ಹೇಳ್ಕೊಳ್ಳೋ ಅಂತ ಒಂದು ದುರ್ಬರ ಪರಿಸ್ಥಿತಿಗೆ ನಾವು ಬಂದಿದೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಮೊದ್ಲು ಇದನ್ನ ಯಾರ್ ಜವಾಬ್ದಾರಿ, ನಾ ಜವಾಬ್ದಾರ ಅಲ್ಲ, ನೀ ಜವಾಬ್ದಾರ ಅಲ್ಲ ಅನ್ನೋ ನಾಟಕಗಳನ್ನ ಬಿಟ್ಬಿಟ್ಟು ಇವರು ಮೊದ್ಲು ಮೆಟ್ರೋ ರೇಟ್ ಹೆಂಗಿತ್ತು ಹಂಗ ಇಟ್ಕೋಬೇಕು ಇವರು. ಇದೊಂದು ಉದ್ದಿಮೆ ಅಲ್ಲ, ಸರ್ಕಾರ ಇಲ್ಲಿ ಬಿಸ್ನೆಸ್ ಮಾಡ್ತಾ ಇಲ್ಲ. ಈ BMRCL ಒಂದು ಕಂಪನಿ ಅಲ್ಲ, ಇದು ಜನರಿಂದ ಜನರಿಗಾಗಿರುವಂತದ್ದು ಒಂದು ಸೌಲಭ್ಯ. ಸೊ ಜನರಿಗೆ ಇವರು ತುಂಬಾ, ಎಷ್ಟೋ ದೇಶಗಳಲ್ಲಿ ಮೆಟ್ರೋ ಎಲ್ಲ ಫ್ರೀ ಇದೆ ರೀ. ಯಾಕೆ ಅಂತಂದ್ರೆ ಜನ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಉಪಯೋಗಿಸ್ಲಿ ಅಂತ ಎಷ್ಟೋ ಯುರೋಪ್ ರಾಷ್ಟ್ರಗಳಲ್ಲಿ ಮೆಟ್ರೋ ಫ್ರೀ ಬಿಟ್ಟಿದ್ದಾರೆ. ಇವರೆಲ್ಲ ಅಲ್ಲಿ ಟೂರ್ ಮಾಡ್ಕೊಂಡ್ ಬರ್ತಾರಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕಾಗಲ್ವೇ ಇವರು? ಇನ್ನೇನ್ ಮಾಡ್ತಾರೆ ಇವರು? ಅದನ್ನ ಮಾಡ್ದೇನೆ ಇವರು ಕೊಡ್ಲಿ. ಇವರೆಲ್ಲ 28 ಜನ MLAಗಳು, 4 ಜನ MPಗಳು ಇದಾರಲ್ಲ ಬೆಂಗಳೂರಲ್ಲಿ, ಇವರೆಲ್ಲ ಶೇರ್ ಮಾಡ್ಲಿ. ಇವ್ರ ತಿಂಗ್ಳಿಗೆ ಎಷ್ಟೋ ಫೆಸಿಲಿಟಿ ಬರುತ್ತಲ್ಲ, ಫೋನ್ ಫೆಸಿಲಿಟಿ 50,000, ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ 2 ಲಕ್ಷ ಅಂತೆಲ್ಲ ಬರುತ್ತಲ್ಲ, ಅದ್ರಲ್ಲಿ ಕೊಡ್ಲಿ ಮೆಟ್ರೋ ದುಡ್ಡನ್ನ. ಇವರು ಯಾವತ್ತಾರು ಮೆಟ್ರೋದಲ್ಲಿ ಓಡಾಡಿದಾರೇನ್ರಿ? ಇವ್ರನ್ನೆಲ್ಲ ಒಂದ್ಸಲಿ ಸ್ಕೂಟರ್ ಕೊಟ್ಬಿಟ್ಟು ಬೆಂಗಳೂರು ರಸ್ತೆನಲ್ಲಿ ಬೆಳಗಿನ ಸಂಜೆ ಅವ್ರಿಗೆ ಓಡಾಡ್ಸಿದ್ರೆ ಜನಸಾಮಾನ್ಯರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಆಗ ಇವರು ಇಂಥ ಇಂಥ ಚೇಷ್ಟೆಗಳೆಲ್ಲ ಮಾಡೋದಿಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಯಾವುದೇ ವಿಚಾರ ತಗೊಳ್ಳಿ ಸರ್, ಹಾಲಿನ ದರ ರೇಟ್ ಜಾಸ್ತಿ ಆಗಲಿ, ಪೆಟ್ರೋಲ್ ರೇಟ್ ಜಾಸ್ತಿ ಆಗಲಿ, ಯಾವುದರ ದರ ರೇಟ್ ಜಾಸ್ತಿ ಆದರೂ ಕೂಡ, ನೋಡಿ ಮೊನ್ನೆ ಬಸ್ಸಿನ ದರನೂ ಕೂಡ 15% ಜಾಸ್ತಿ ಆಯಿತು. ಇವರು ರಾಜಕಾರಣ ರಾಜಕಾರಣ ರಾಜಕಾರಣ, ಮಧ್ಯದಲ್ಲಿ ಜನಸಾಮಾನ್ಯರು ಸಾಯ್ಬೇಕಾ ಸರ್? ಹಾಗಾದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನು ಅಂತ?
ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಜನಸಾಮಾನ್ಯರು ಸಾಯಕ್ಕೂ ಆಗಲ್ಲ. ಈಗ ಸತ್ರೆ ಅವನ್ನ ಹೂಳಕ್ಕೆ ಸುಡಕ್ಕೂ ಸಿಕ್ಕಾಪಟ್ಟೆ ದುಡ್ಡು ರೀ. ಈಗ ಜನಸಾಮಾನ್ಯರು ಸತ್ರು ಬಹಳ ಕಷ್ಟ ಇದೆ. ಈಗ ಸಾಯೋದು ಕಷ್ಟನೇ, ಈಗ ಆಸ್ಪತ್ರೆಗೆ ಹೋಗೋದು ಎಲ್ಗೋಗೋದು ಕಷ್ಟ. ಒಟ್ಟಿನಲ್ಲಿ ದುರ್ಬರ ಬದುಕು, ದುರ್ಬರ ಬದುಕು ಇವರು. ಅದೇ ನಾನು ಹೇಳಿದ್ನಲ್ಲ, ನಿನ್ನೆ ಕಬ್ಬಿನ ಜಲ್ಲೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ನ. ಹಿಂಡಿ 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 ಬೆಂಗಳೂರಲ್ಲಿ ಕುಖ್ಯಾತಿ, ಬೆಂಗಳೂರಲ್ಲಿ ಈ ಎಲ್ಲದಕ್ಕೂ ಕುಖ್ಯಾತಿ ನೀವು. ಬೆಂಗಳೂರಲ್ಲಿ ಈ ಸರ್ಕಾರ ನಡೀತಾ ಇರೋದೇ ಇವರು ಮಾಡ್ತಾ ಇರತಕ್ಕಂಥ ಹೆಜ್ಜೆಗೊಂದೊಂದು ವೈನ್ ಸ್ಟೋರ್ಗಳಿಂದ ಅಂತ ಜಗಜ್ಜಾಹೀರಾಗಿದೆ. ಇನ್ನು ಎಷ್ಟ್ ಕಡೆಯಿಂದಪ್ಪ ನೀವು ದುಡ್ಡು ಸಂಪಾದನೆ ಮಾಡ್ತೀರಿ? ಜನಗಳ ಹತ್ರ ವಿರೋಧನೆಲ್ಲ ನಿಮ್ಗೆ ಒಂದ್ ಕೆಲಸ ಮಾಡ್ಬಿಡ್ರಿ ನೀವು. ನಾನು ಹೇಳ್ತೀನಿ ಸರ್ಕಾರದವ್ರಿಗೆ, ಕೇಂದ್ರ ಸರ್ಕಾರದವ್ರಿಗೂ ರಾಜ್ಯ ಸರ್ಕಾರದವ್ರಿಗೂ, ನಮ್ ಸಂಬಳನ ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಹಾಕ್ಸ್ಕೊಂಬಿಡಿ ಸರ್ಕಾರಕ್ಕೆ. ನಮ್ಗೆ ಯಾತಿಗ್ ಬೇಕು? ನಾವು ಉಪವಾಸ ಹೆಂಗೋ ಉಪವಾಸ ಇಟ್ಟು ಸ್ವಲ್ಪ ಗಂಜಿನ ಎಲ್ಲಾದ್ರೂ ಫ್ರೀ ಇರೋ ಕಡೆ ಮಠಗಳಲ್ಲಿ ಮಾನ್ಯಗಳಲ್ಲಿ ಉಂಟ್ಕೊಂಡು ಜೀವನ ಮಾಡ್ಬಿಡ್ತೀವಿ. ಈ ಭಂಗಕ್ಕೆ ಇವರಿಬ್ರು ಯಾಕಿದ್ದಾರೆ ಅಂತ ನಾನು ಹೇಳಿದ್ದು. ಇವರಿಬ್ರು ಇಬ್ರು ಸಮಾನ ಹೊಣೆಗಾರರು, ಇವರಿಬ್ರು ಸಮಾನ ಹೊಣೆಗಾರರು. ಇವರಿಬ್ರು ಅವ್ರ ತಪ್ಪು ಇವ್ರ ತಪ್ಪು ಅಂತ ಮಾತಾಡ್ತಿರೋದೇ ಒಂದು ದೊಡ್ಡ ನಾಟಕ. ಇಬ್ರು ಸಮಾನ ಹೊಣೆಗಾರರು. ಅವ್ರಿಬ್ರು ಎತ್ಕೊಂಡು ಇದನ್ನ ಇಮ್ಮಿಡಿಯೇಟ್ ಆಗಿ ವಾಪಸ್ ತಗೋಬೇಕಿದ್ನ. 5% ಜಾಸ್ತಿ 10% ಜಾಸ್ತಿ ಅನ್ನೋದೇ ದೊಡ್ಡ ತಪ್ಪು. ನಾನು ಹೇಳ್ತೀನಿ, ಇವರು ವರ್ಷ ವರ್ಷ ಮೆಟ್ರೋ ರೇಟಿನ ಕಮ್ಮಿ ಮಾಡ್ತಾ ಬರ್ಬೇಕು, ಸೊ that ಜನ ಎಲ್ಲ ಜಾಸ್ತಿ ಮೆಟ್ರೋಗೆ ಹೋಗಿ ಶುರು ಆಗ್ಬೇಕು. ಅದ್ ಬಿಟ್ಬಿಟ್ಟು ಮೆಟ್ರೋನು ಜಾಸ್ತಿ ಮಾಡಕ್ ಹೋದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು? ಏನ್ ಮತ್ತೆ ಸರ್ಕಾರ ನಡ್ಸೋದು ಇವರು? ಏನ್ ಜನಗಳಿಗೆ ಸೌಲಭ್ಯ ಕೊಡೋದು ಇವರು?
ಸರ್, ಈಗ ನೋಡಿ, ಬಹುತೇಕ ಗ್ಯಾರಂಟಿ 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 ಅಂತ ಹೇಳಿ ಫ್ರೀ ಕೊಡ್ತಾ ಇದ್ದಾರೆ. ನಾವು ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಈಗ ಮತ್ತೆ ಪ್ರಯಾಣಿಕರಿಗೆ ಜನಸಾಮಾನ್ಯರ ಮೇಲೆ ಬರೆ ಹಾಕ್ತಿದ್ದಾರೆ ಸರ್.
ನೋಡಿ, ಅದೇ ನಾನು ಹೇಳಿದ್ನಲ್ಲ ಇವಾಗ ನೋಡಿ, ಇವ್ರ ಹತ್ರ ಹೇಳ್ಕೊಳಕ್ಕೆ ಸಾವಿರ ಕಾರಣ ಇರ್ಬೋದು. ನಾವು ಸರ್ಕಾರನ ಚುನಾವಣೆ ಮಾಡಿರೋದು ಇವ್ರ ಕಾರಣ ಕೇಳಕ್ಕಲ್ಲ, ನಮ್ಗೆ ಅನುಕೂಲ ಆಗ್ಲಿ ಅಂತ ಎಲ್ಲಾರನ್ನು ಇವ್ರನ್ನ ಆರ್ಸ್ಕೊಳ್ ಕಳ್ಸಿರೋದ್ ನಾವು ವಿಧಾನಸಭೆ ಲೋಕಸಭೆಗಾಗ್ಲಿ. ಇವರೆಲ್ಲ ಕಾರಣ ಹೇಳ್ಬಿಟ್ಟು ನಮ್ಗೆ ಅನಿವಾರ್ಯ ಅಂತ ಹೇಳಕ್ಕಲ್ಲ ಇವ್ರು ಇರೋದಿಲ್ಲಿ. ಇವರು ರೇಟ್ ಅನ್ನ ಹಿಂಗೆ ಏಕಾಏಕಿ 100% ರೀ, ಅದೇನು ಹೋಗ್ಲಿ 5% 10%, 100% ರೇಟ್ ರೈಸ್ ಮಾಡಿದ್ರೆ ಏನ್ರಿ ಆಗ್ಬೇಕು? ಇವತ್ತು 1,500 ಮೆಟ್ರೋಗೆ ಒಂದ್ ತಿಂಗ್ಳು ಖರ್ಚು ಮಾಡ್ತಿದ್ದವ್ ನಾಳೆ 3,000 ಖರ್ಚು ಮಾಡ್ಬೇಕು ಅಂತಂದ್ರೆ ಆ ಹುಡುಗ ಎಲ್ಲೋಗ್ಬೇಕು? ಬೆಂಗಳೂರಲ್ಲಿ ಸಂಬಳ ಎಷ್ಟಿದೆ ಅಂತ ಇವ್ರಿಗೆ ಏನಾರು ಗೊತ್ತೇನ್ರಿ? ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲ್ಸದ ಗ್ಯಾರಂಟಿನೇ ಇಲ್ಲ ರೀ. ಮೊನ್ನೆ ಒಂದು ಪ್ರತಿಷ್ಠಿತ ಕಂಪ್ನಿ 700 ಜನ ಕ್ಯಾಂಪಸ್ ಇಂದ ರಾತ್ರೋರಾತ್ರಿ ತೆಗೆದ ಇವ್ರಿಗೆ ಅವೆಲ್ಲ. ಅವರೆಲ್ಲ ಎಲ್ಲೋಗ್ಬೇಕ್ರಿ ಹುಡುಗರು? ಒಂದೊಂದ್ ಕೆಲ್ಸಕ್ಕೆ 3 ಲಕ್ಷ 4 ಲಕ್ಷ ಜನ ಇಂಟರ್ವ್ಯೂ ಕ್ಯೂ ನಿಂತಿರ್ತಾರೆ, ಎಲ್ಲೋಗ್ಬೇಕು ಅವರೆಲ್ಲ?
Okay sir, okay, thank you sir Republic Kannada ಜೊತೆ ಮಾತನಾಡೋದಕ್ಕಾಗಿ. ಬಹಳ ಅದ್ಭುತವಾಗಿ ಅವರು ಮಾತನಾಡ್ತಾ ಇದ್ರು. ಅಂದರೆ ಜನಸಾಮಾನ್ಯರ ಮೇಲೆ ಬರೆ. ಈಗ ಇವ್ರು ಎಲ್ಲದರ ದರವನ್ನು ಹೆಚ್ಚಳ ಮಾಡ್ತಾರೆ, ಆದರೆ ಅವ್ರಿಗೆ ಬರುವಂಥ ಇನ್ಕಮ್ ಮಾತ್ರ ಅಷ್ಟರಲ್ಲೇ ಇರುತ್ತೆ. ಸೊ ಇದು ಕೂಡ ಒಂದು ರೀತಿಯ ಪರಿಸ್ಥಿತಿ. ಆದರೆ ಮತ್ತೊಂದು ಕಡೆ ಈಗ ಎಲ್ಲರೂ ಕೂಡ ನಾವು ನಮ್ಮಲ್ಲಿರುವಂಥ ವೆಹಿಕಲ್ಗಳನ್ನು ನಾವು ಬಳಸ್ಕೊಳ್ತೀವಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ.